ಡಿಯರ್ ಬಾಕ್ಸ್ ಆಫೀಸ್, ನಾವು ಬರ್ತಾ ಇದ್ದೇವೆ. ಈ ವರ್ಷ ಯಾವುದೇ ಸಿನಿಮಾಗಳು ರಿಲೀಸ್ ಆಗಲಿ, ಆದರೆ ಬಾಕ್ಸ್ ಆಫೀಸ್ ರೆಕಾರ್ಡ್ ಮಾತ್ರ ಮಾರ್ಕ್ ಸಿನಿಮಾದೇ ಆಗಿರುತ್ತೆ. ಎಸ್, ಮಾರ್ಕ್ ಪ್ರಮೋಷನ್ ಶುರು ಮಾಡೋದಕ್ಕೆ ಆಕ್ಚುಲಿ ಈ ತರ ಒಂದು ಟೀಸರ್ ಬೇಕಿತ್ತು. ರುತ್ಲೆಸ್ ರಾಕ್ಷಸ ಮಾರ್ಕ್ ಟೀಸರ್ ಮಾತ್ರ ಭರ್ಜರಿ ಆಗಿದೆ. ಇದು ಟೀಸರ್ ಅಂತ ಅನ್ನಿಸಿಲ್ಲ ನಂಗೆ, ವಾರ್ನಿಂಗ್ ಕೊಟ್ಟಾಗೆ ಇತ್ತು. ಕಿಚ್ಚನ ಫಿಯರ್ಲೆಸ್ ಆಟಿಟ್ಯೂಡ್ ಮಾತ್ರ ಸೂಪರ್ ಅಂತಾನೆ ಹೇಳ್ಬೋದು. ರಗಡ್ ಲುಕ್ ನಲ್ಲಿ ಮಾಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ ಬಾದ್ಶಾ. ಟೀಸರ್ ಬಗ್ಗೆ ಮಾತಾಡಬೇಕು. ಅದಕ್ಕಿಂತ ಮುಂಚೆ ಇತ್ತೀಚೆಗೆ ಕಿಚ್ಚ ಸುದೀಪ್ ಅವರು ಸಿನಿಮಾ ಪ್ರಮೋಷನ್ ಕಡೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ತಿಲ್ಲ ಅಂತ ಕೆಲವೊಂದಿಷ್ಟು ಮಾತುಗಳು ಬರ್ತಿವೆ. ಈ ಹಿಂದೆ ಮ್ಯಾಕ್ಸ್ ಸಿನಿಮಾದಲ್ಲಿ ನೋಡಿರ್ಬೋದು ನೀವು. ಮ್ಯಾಕ್ಸ್ ಬಂದು ಸುದೀಪ್ ಅವರ ಕೆರಿಯರ್ the best cinema. ಆ ಸಿನಿಮಾಗೆ ಮತ್ತಷ್ಟು ಪ್ರಮೋಷನ್ ಅಗತ್ಯ ಇತ್ತು. ಆದರೆ ಲಿಮಿಟೆಡ್ ಪ್ರಚಾರ ಮಾಡಿದ್ರು ಕೂಡ ಸಿನಿಮಾ ಮಾತ್ರ ಬಿಗ್ಗೆಸ್ಟ್ ಸೂಪರ್ ಹಿಟ್ ಆಗಿತ್ತು. ಒಂದು ವೇಳೆ ಸರಿಯಾಗಿ ಪ್ರಚಾರ ಮಾಡ್ತಿದ್ರೆ ಇನ್ನು ಬೇರೆ ಲೆವೆಲ್ಗೆ ಹೋಗ್ತಿತ್ತು ಮ್ಯಾಕ್ಸ್. ಆದ್ರೆ ಈ ಸರ್ತಿ ಮಾತ್ರ ಪ್ರಮೋಷನ್ ವೀಕ್ ಆಗಬಾರ್ದು. ಮಾರ್ಕ್ ಸಿನಿಮಾನ ಪ್ಯಾನ್ ಇಂಡಿಯಾವಾಗಿ ಪ್ರಮೋಟ್ ಮಾಡಿ ಎಲ್ಲಾ ಕಡೆ ರೀಚ್ ಆಗಬೇಕು ಅನ್ನೋದು ನಮ್ಮ ಬೇಡಿಕೆ. ಡೈರೆಕ್ಟರ್ ವಿಜಯ ಕಾರ್ತಿಕೇಯ ಹೇಳಿದ ಹಾಗೆ ಮ್ಯಾಕ್ಸ್ನ 10 ಪಟ್ಟು ಮಾರ್ಕ್ ಅಂತೆ. ಹಾಗಾಗಿ ಪ್ರಮೋಷನ್ ಕೂಡ 10 ಪಟ್ಟು ಹೆಚ್ಚಾಗಬೇಕಲ್ವಾ? ಎಸ್, ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೂ ಹೇಳುದಿಷ್ಟೇ, ಮಾರ್ಕ್ ಟೀಸರ್ನ ಎಲ್ಲಾ ಪ್ಲಾಟ್ಫಾರ್ಮ್ನಲ್ಲೂ ಆದಷ್ಟು ಶೇರ್ ಮಾಡಿ. ಬರೀ ಯೂಟ್ಯೂಬ್ ರೆಕಾರ್ಡ್ನ ಕ್ರಿಯೇಟ್ ಮಾಡೋದಲ್ಲ, ಎಲ್ಲಾ ಕಡೆ ರೀಚ್ ಆಗಬೇಕು, ಮೌತ್ ಪಬ್ಲಿಸಿಟಿ ಜಾಸ್ತಿ ಆಗಬೇಕು, ಅವಾಗಲೇ ಸಿನಿಮಾ ಗೆಲ್ಲೋದು. ಹಾಗಾಗಿ ಕಿಚ್ಚ ಫ್ಯಾನ್ಸ್ ಅಲರ್ಟ್ ಆಗಿ, ಇನ್ನೂ ಹೆಚ್ಚು ಟೈಮ್ ಇಲ್ಲ ನಮಗೆ, ಆದಷ್ಟು ಮಾರ್ಕ್ ಪ್ರಮೋಷನ್ ಕಡೆ ಗಮನ ಕೊಡೋಣ. ಇನ್ನು ಮಾರ್ಕ್ ಟೀಸರ್ ಬಗ್ಗೆ ಮಾತಾಡೋದಾದ್ರೆ, ಕಿಚ್ಚ ಸುದೀಪ್ ವಿಜಯ್ ಕಾರ್ತಿಕೇಯ ಕಾಂಬಿನೇಷನ್ಗೆ ಮತ್ತೊಂದು ಬಿಗ್ ರೆಕಾರ್ಡ್ ಕೊಡುವಂತಹ ಸಿನಿಮಾ ಮಾರ್ಕ್. ಟೀಸರ್ ಮಾತ್ರ ಬೆಂಕಿ ಅಂತಾನೆ ಹೇಳ್ಬೋದು. ರಗಡ್ ಲುಕ್ ನಲ್ಲಿ ಕಿಚ್ಚನ ಅವತಾರ ನೋಡಿ ನಿಜಕ್ಕೂ ಸಖತ್ ಖುಷಿ ಆಯ್ತು ನಂಗೆ. ಅದರಲ್ಲೂ ಫ್ಲೈಓವರ್ ನಲ್ಲಿ ಒಂದು ಫೈಟ್ ಇದೆ, ಆ ಒಂದು ಸೀನ್ ಮಾತ್ರ ಥಿಯೇಟರ್ ಬ್ಲಾಸ್ಟ್ ಆಗುದಂತೂ ಗ್ಯಾರಂಟಿ. ಸುದೀಪ್ ಅವರ ಆಕ್ಷನ್ಗೆ ಅಜನೀಶ್ ಲೋಕನಾಥ್ ಬಿಜಿಎಂ ಮಾತ್ರ ಸಖತ್ ಕಿಕ್ ಕೊಡ್ತಿದೆ. ಒಂದಂತೂ ಸತ್ಯ, ಮಾರ್ಕ್ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಮಾಸ್ ಎಲಿವೇಶನ್ ಸೀನ್ಸ್ ಇವೆ. ಸುದೀಪ್ ಅವರು ಎಲ್ಲಾ ಸೀನ್ಸ್ ನಲ್ಲೂ ಸಖತ್ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಆಕ್ಚುಲಿ ಕಿಚ್ಚ ಫ್ಯಾನ್ಸ್ಗೆ ಕೂಡ ಈ ತರ ಮೂವಿನೇ ಬೇಕಿತ್ತು. ಈ ತರ ಮೂವಿ ಸಿಗ್ತಾ ಇದೆ ಅಂದಾಗ ಡಿಸೆಂಬರ್ 25ಗೆ ಸೆಲೆಬ್ರೇಷನ್ ಮಾಡಲೇಬೇಕು ನಾವು. ಒಟ್ನಲ್ಲಿ ಮಾರ್ಕ್ ಟೀಸರ್ ನೋಡಿದ ಮೇಲೆ ಅನ್ನಿಸ್ತು, ಸಿಂಗಲ್ ಥಿಯೇಟರ್ ಓನರ್ಸ್ ಏನಿದ್ದಾರೆ, ಇನ್ಸೂರೆನ್ಸ್ ಮಾಡಿಟ್ಕೊಳ್ಳಿ. ಯಾಕಂತಂದ್ರೆ ಮಾರ್ಕ್ ನ ಅಬ್ಬರ ಸಿಕ್ಕಾಪಟ್ಟೆ ಜೋರಾಗಿರುತ್ತೆ. ಮ್ಯಾಕ್ಸ್ ಆದ್ಮೇಲೆ ಮತ್ತೊಮ್ಮೆ ಇಂಡಸ್ಟ್ರಿ ಹಿಟ್ ಕೊಡ್ತಾರೆ ಸುದೀಪ್ ಅವರು. ಎಸ್, ಇದಿಷ್ಟು ಅದನ್ನ ಟಾಪಿಕ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮಾರ್ಕ್ ಟೀಸರ್ನ ಆದಷ್ಟು ಶೇರ್ ಮಾಡಿ ಗೈಸ್.